ಹಾಯ್ ಎಲ್ರಿಗೂ ನಮಸ್ಕಾರ. ಈಸಿಯಾಗಿ ಮೊಟ್ಟೆ ಸಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಆದಷ್ಟು ಬೇಗ ಮಾಡ್ಕೊಬೋದು, ಜೊತೆಗೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಇದನ್ನು ಮನೇಲಿ ಟ್ರೈ ಮಾಡಿ. ಮೊದಲಿಗೆ ಏನೇನು ಬೇಕು ಅಂತ ಹೇಳ್ತೀನಿ. ಒಂದು ಅರ್ಧದಷ್ಟು ಈರುಳ್ಳಿನ ತಗೊಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನ್ ಸೋಂಪು, ಒಂದು 5ರಿಂದ 6 ಮೆಣಸು ಮತ್ತು ಒಂದು 5ರಿಂದ 6ರಷ್ಟು ಲವಂಗ, 1 ಕಪ್ಪಷ್ಟು ತುರಿದಿರುವಂಥ ಕಾಯಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಟೊಮೊಟೊ, ಮತ್ತು ಒಂದು ಚಿಟಿಕೆಯಷ್ಟು ಅರ್ಶಿನದ ಪುಡಿ, ಒಂದು ಸ್ವಲ್ಪ ಚಕ್ಕೆ, 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡರು, 1 ಟೇಬಲ್ ಸ್ಪೂನಷ್ಟು ಮನೆಯಲ್ಲೇ ಮಾಡಿಟ್ಟಿರುವಂತಹ ಮಟನ್ ಸಾಂಬಾರು ಪೌಡರ್ನ ಹಾಕ್ಕೊಬೇಕು. ಇಷ್ಟನ್ನು ಜಾರ್ಗೆ ಹಾಕ್ಕೊಂಡು ನೀರನ್ನ ಹಾಕಿ ಚೆನ್ನಾಗಿ ರುಬ್ಕೊಂಡು ಬರಬೇಕು. ಯಾವುದೇ ತರಿ ತರಿ ಇಲ್ಲದೆ ನೀಟಾಗಿ ಸಾಫ್ಟ್ ಆಗೋ ಥರ ಚೆನ್ನಾಗಿ ರುಬ್ಕೊಂಡು ಬನ್ನಿ. ಅದಾದ ನಂತರ ಒಂದು ಪಾತ್ರೆಗೆ 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿನ ಹಾಕಿ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಈರುಳ್ಳಿ ಕಟ್ ಮಾಡಿರುವಂಥದ್ದು ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ರುಬ್ಬಿರುವಂಥ ಮಸಾಲನ ಹಾಕಿ ಮಸಾಲೆ ಸ್ಮೆಲ್ ಹೋಗೋವರೆಗೂ ಅದನ್ನು ಮಿಕ್ಸ್ ಮಾಡಿ ನಂತರ ಅದಕ್ಕೆ ಬೇಕಾಗಿರುವ ಅಷ್ಟು ನೀರು ಮತ್ತು ಉಪ್ಪು ಎರಡನ್ನೂ ಹಾಕ್ಕೋಬೇಕು. ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದು ಕುದಿಯೋದಕ್ಕೆ ಬಿಡಬೇಕು. ಒಂದು ಕುದಿ ಬರೋವರೆಗೂ ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಅದಾದ ನಂತರ ಒಂದು ಬಟ್ಲಿಗೆ ನಾನು ಇಲ್ಲಿ ಒಂದು 4ರಿಂದ 5ರಷ್ಟು ಮೊಟ್ಟೆನ ತೊಗೊಂಡಿದ್ದೀನಿ. ನೀವು ಎಷ್ಟು ಬೇಕಾದರೂ ತೊಗೋಬೋದು. ಮೊಟ್ಟೆನ ಸಪ್ರೇಟ್ ಬೌಲ್ಗೆ ಹಾಕ್ಕೊಂಡು ಅದನ್ನು ಒಂದೊಂದನ್ನೇ ಇದರೊಳಗಡೆ ಬಿಡಬೇಕು. ಇಲ್ಲ ಡೈರೆಕ್ಟಾಗಿ ನೀವು ಹಾಕೋದು ಗೊತ್ತು ಅಂದರೆ ಹಾಕಿ, ಯಾಕಂದರೆ ಮೊಟ್ಟೆ ಒಡೆದೋಗ್ಬಾರ್ದು. ಒಡೆದೋದ್ರೆ ಸಾಂಬಾರೆಲ್ಲ ಕಲಸೋಗುತ್ತೆ. ನಾನು ಮೊದಲನೇ ಮೊಟ್ಟೆ ಹಾಕಿದ್ದು ಸೇಮ್ ಅದೇ ಥರ ಆಯಿತು. ಆ ಯೆಲ್ಲೋ ಕಲರ್ ಇರೋದು ಹಾಗೆ ಗಟ್ಟಿಯಾಗಿ ಇದ್ದರೆ ಅದೇ ಥರ ಮೊಟ್ಟೆ ಬೇಯುತ್ತೆ. ಅದು ಸ್ವಲ್ಪ ಕಲಸೋದ್ರೆ ಸಾಂಬಾರಿಗೂ ಒಳಗಡೆ ಅಲ್ಲಿ ಮಿಕ್ಸ್ ಆಗಿಬಿಡುತ್ತೆ. ನೋಡ್ತಿರ್ಬೋದು ನೀವು, ಮೊಟ್ಟೆ ನಾನು ಒಡೆದಾಗ ಅದು ವೈಟುದು ಮತ್ತು ಯೆಲ್ಲೋ ಕಲರ್ ಎರಡೂ ಮಿಕ್ಸ್ ಆಯಿತು. ಆದ್ದರಿಂದ ಅದು ನಾನು ಹಾಕಿದಾಗೂ ಕೂಡ ಉಂಡೆ ಥರ ಬರಲ್ಲ, ಮಿಕ್ಸ್ ಆಗಿಬಿಡುತ್ತೆ. ಈ ಡೈರೆಕ್ಟಾಗಿ ಆಮೇಲೆ ಹಾಕಿದಾಗ ಅದು ಉಂಡೆ ಥರ ಬಂತು. ನೆಕ್ಸ್ಟು ಅದನ್ನು ನಾನು ತೋರಿಸ್ತೀನಿ ನಿಮಗೆ ಸಾಂಬಾರಲ್ಲಿ. ಅಷ್ಟನ್ನು ಹಾಕಿ ಒಂದು 5 ನಿಮಿಷ ಬಿಡಿ. ಎಷ್ಟು ಮೊಟ್ಟೆ ಹಾಕೋತೀರೋ ಅಷ್ಟು ಮೊಟ್ಟೆನೂ ಹಾಕ್ಕೊಂಡು 5 ಮಿನಿಟ್ಸ್ ಹಾಗೆ ಬಿಡಬೇಕು. ಯಾವುದೇ ಸೌಟನ್ನ ಸಾಂಬಾರೊಳಗಡೆ ಹಾಕಬೇಡಿ. ಸ್ವಲ್ಪ ಹೊತ್ತು ಬಾಯ್ಲ್ ಆದಮೇಲೆ ನಂತರ ನೀವು ಸೌಟನ್ನು ಹಾಕಿ ಮೊಟ್ಟೆನ ಟರ್ನ್ ಮಾಡಬೇಕು. ಅಷ್ಟಾಗಿ ಒಂದು ಕುದಿ ಬರೋವರೆಗೂ ಕಾದು ನಂತರ ಮೊಟ್ಟೆ ಸಾಂಬಾರು ರೆಡಿ ಇರುತ್ತೆ. Thank you.